ಕಣಕ್ಕ ಬರಬೇಕಾದ್ರ ಮೊದ್ಲೇಕ ಕ್ಯಾಮಿ ಹಚ್ಕೊಂಡ ಊರಾಗ ಬರಬೇಕು ಮಾಸ್ತರ. ಯಾಕಂದಿ ಊರಾಗ ಏನು ಕ್ಯಾಮಿ ಹಚ್ಚಿದ್ಯಲ್ಲ ಅಂದ್ರ ಇಲ್ಲಿ ಬಂದು ಕಣದಾಗ ಮೈ ತುಂಬ ಮಣ್ಣು ಮುಟ್ಟದೈತೆ ಅಂದ ನಿನಗ. ಊರಾಗ ಕ್ಯಾಮಿ ಹಚ್ಕೊಲಿಲ್ಲ ಅಂದ್ರ ನೀ ಕಣಕ್ಕ ಕುಸ್ತಿ ಆಡೋ ಪೈಲ್ವಾನ್ ಅಲ್ಲಿ. ಯಾಕಂದ್ರ ಇಂಥವನ್ನೆಲ್ಲಿ ನೋಡಲ್ರಿಪ್ಪ ನಾನು. ಎಷ್ಟೋ ಲೋಕದಾಗ ಮಾಸ್ತರ್ ಒಳಗ ಏನ ಒಪ್ಕೊಂಡ ಇನ್ನೇನ ಅವನು ಧೈರ್ಯಕ್ಕೆ ಮೆಚ್ಚೋದು. ಮತ್ತೆ ನನಗ ಬರಂಗಿಲ್ರಿ, ನನಗ್ ತಿಳಿದಟ್ಟ ಆಡ ಅವನ. ಇದಕ್ಕಿದಕ್ ಒಪ್ಕೋ ಮಾತಿಲ್ಲ, ಬಂದಟ್ಟ ಆಡಪ್ಪ. ಒಟ್ಟ ಈ ಜನ ಈಗೇನ್ ಕುಂತೈತಲ್ಲ ಹಿಂಗ ಕುಂದ್ರಬೇಕಂತ ಬೆಳ ಬೆಳತನಕ ಎದ್ದು ಹೋಗ್ಬಾರ್ದು. ನೀ ಬೇಕಾದಲ್ಲಿ ಆಡಿ ಬಾ, ಹಿಂಗ ಸುತ್ತ ಹಿಂಗಾಶ್ ಬಾ ಬೇಕಾರ. ಈ ಜನ ಮಾತ್ರ ಎದ್ದ ಅಳಗ್ಯಾಡ್ತ ಮುಂಜಾನೆ ನಿಂದ ವ್ಯವಸ್ಥೆನೇ ಬೇರೆ ಆಗತ್. ಮತ್ತ ಶಾವಿಗೆ ಮಜ್ಜಿಗೆ ಹೊಡಿದಾಕ ನಿನಗೇನ್ ಚಾ ಉಪ್ಪಿಟ್ಟು ಹಾಕಂಗಿಲ್ಲ ಅವ್ರ. ನಮ್ಮ ಸವಾಲಿನ ಉತ್ತರ ಕೇಳು ನನ್ನ ಮಾಸ್ತರ. ಧರ್ಮರಾಜನು ಕಾಳಿದೇವಿಗೆ ಅಮೃತ ಗೋಧಿ ಅಮೃತ ನೈವೇದ್ಯವನ್ನು ಕೊಟ್ಟನು. ನೀನು ಇನ್ನೂ ಬಾ ಕಲಿಬೇಕು ಮಾಸ್ತರ್. ಯಾಕ ನಾ ಹಳೆ ಮಾಸ್ತರ್ ಅಂತ ಸುದ್ದಿ ಕೇಳಿದ್ನ ನಿನ್ನ. ನೀ ಏನು ಹಳೇದ್ರದಾಗ ಅದೀಪ, ಇನ್ನೂ ಹೊಸ್ದಾಗಿ ಬರುವಲ್ಲಿ ನೀ. ಈಗಿನ ಜನ್ರೇಷನ್ ಅಲ್ಲಿ ಇಲ್ಲ. ಏ ಯಾವೂರ ಮುದುಕ ನನ್ನ ತರವಿದಿಯಾಕ, ನೀ ಯಾವೂರ ಮುದುಕ ನನ್ನ ತರಬಿದಿಯಾಕ, ಜೋತಾಡ್ತಿ ಹಿಂಗ್ಯಾಕ, ಆ, ಆ, ಆ. ಜೋತಾಡ್ತಿ ಹಿಂಗ್ಯಾಕ, ಯಾವೂರ ಮುದುಕ ತರಬಿದಿಯಾಕ, ಏ ಯಾವೂರ ಮುದುಕ ತರಬೀದಿಯಾಕ, ಅಳಗ್ಯಾಡ್ತಿ ಹಿಂಗ್ಯಾಕ, ಆ, ಅಳಗ್ಯಾಡ್ತಿ ಯಾಕ. ಏ ಓ.
ನೋಡಿಲ್ಲ, ಹೋಗೋ ನೀನು ಸುಮ್ಮಕ, ರಾಮನ ಮ್ಯಾಲ ದಿಮಾಕ ಮಾಡಬ್ಯಾಡೋ ಎಲೆ ಮೂರ್ಖ, ನೀನ ಮಾಡಬ್ಯಾಡೋ ಎಲೆ ಮೂರ್ಖ. ಹೆಂಗೈತೆ ಅದು ಕೇಳಿದೆ. ನಾ ಡ್ರೈವರ, ಈಕೆ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ದೂರ ಆಗ್ಯಾಳ ದೂರ, ಯಾವೂರ ಮುದುಕ ಓ ತರಬೀದಿ ಯಾಕ ಓ. ಆ ವಾಲಿ ಹೇಳಿ ಕೈ ಸುಗ್ರೀವ್ ಹೇಳಿ ಕೈಶಾನ ಬಂದಿ ಏನೋ ಎಲೆ ಮುರುಕ, ನಮ್ಮನ್ ನೋಡಿ ಮುರಿತಿ ಮೂಕ, ಏ ಮೂಕ ನಮ್ಮನ್ ನೋಡಿ ಮುರಿತಿ ಮೂಕ. ಯಾವೂರ ಮುದುಕ ಏ! ಹಿಡ್ಕೋ ಬೇಡ. ಅವಾಗ ಶ್ರೀರಾಮ್ ಏನ್ ಹೇಳ್ತಾನವ, ಹನುಮ ಅವನು ಕೇಳ್ತಾನ ಏನಂತೇಳಿ, ಯಾರಪ್ಪ ನೀವು ಅಂತೇಳಿ, ಇಲ್ಲಿ ಬಂದು ಇಲ್ಲಿ ಅಡವ್ಯಾಗ ಏನ್ ಮಾಡಕ್ ಬಂದಿರಿ ಅಂತ ಕೇಳ್ತಾನ ಹನುಮಂತವ್ರನ್ನ, ರಾಮ ಲಕ್ಷ್ಮಣನ.
ಹಲೋ.
ಅವಾಗ ಅವ್ರು ರಾಮರ್ ಹೇಳ್ತಾರ, ಅಂಜ ಬ್ಯಾಡೋ ಎಲೆ ಮುದುಕ, ಅಂಜ ಬ್ಯಾಡೋ ಎಲೆ ಮುದುಕ, ನಾನು ಭಗವಂತ ಜನಕ, ಸೀತಾ ಹುಡುಕುತ್ತ ಬಂದೇನಿ ತನಕ, ಇಲ್ಲಿಗೆ ಸೀತಾ ಹುಡುಕುತ್ತ ಬಂದೇನಿ ತನಕ, ಅಂಜ ಬ್ಯಾಡೋ ಇದ್ದ ಸತ್ಯ ಹೇಳುದಕ್ಕ, ಇದ್ದ ಕತಿ ಹೇಳುದಕ್ಕ, ಹನುಮಂತ ರೂಪ ಧರಿಸುದಕ್ಕ, ಬರ್ರಿ ನಮ್ಮ ಗುರುವಿನ ಹಂತೆಕ, ಸುಗ್ರೀವ ಬರ್ರಿ ನಮ್ಮ ಗುರುವಿನ ಹಂತೆಕ. ಇದ್ದ ಕತಿ ಏ ಇದ್ದ ಕತಿ ಹೇಳುದಕ್ಕ, ಹನುಮಂತ ರೂಪ ಧರಿಸುದಕ್ಕ, ಬರ್ರಿ ಹೋಗೋಣ ಸುಗ್ರೀವನಂತೆಕ, ನಾವು ಬರ್ರಿ ಹೋಗೋಣ ಸುಗ್ರೀವನತ್ಯಾಗ. ಏ ಮಂಜು ಮಾಸ್ತರ, ಮುಂದಿನ ಕತಿ ಸುಗ್ರೀವ್ ತಂದು ಬಿಟ್ಟನಿ. ತಿಳಿದ್ರ ಹೇಳು, ತಿಳಿಲಿಲ್ಲ ಅಂದ್ರೆ ನಿನಗೆ ತಿಳಿದಿದ್ದ ಹಾಡು. ಒಟ್ಟು ಜನ ಕ್ಯಾಕಿ ಹೊಡಸು. ಹುಬ್ಬಳ್ಳಿ ತಾಲೂಕು ಮಂಟೂರ, ಹುಬ್ಬಳ್ಳಿ ತಾಲೂಕು ಮಂಟೂರ, ರಾಮಲಿಂಗ ದೇವರ, ಆತನ ಸೇವಾ ಮಾಡ ಮನಸಾರ ಹುಡುಗ, ಆತನ ಸೇವಾ ಮಾಡ ಮನಸಾರ. ಏ ಮುದುಕ, ನಾ ತರಬಿದಿಯಾಕ, ಏ ಏ ಮುದುಕ, ನನ್ನ ತರಬಿದಿಯಾಕ, ಅಳಿಗ್ಯಾಡ ಬ್ಯಾಡ ಹೋಗ ಸುಮ್ಮಕ, ಹೋಗೋ ಸುಮ್ಮಕ.